ಎಲ್ಲ ಏನ್ ಮಾಡ್ಬೇಕು ಏನು हां सो मैं मैं आ गया हूं ಇನ್ನೊಂದು ಮನಿ ಡೊಡ್ಡು ಕತ್ತಾಲಿ ನಾನು 75 75 ಹಾ ಆ ಪಾಸ್ ಈ ರೋಡ್ ನಿನ್ ಸರ್ ಈ ರೋಡ್ ಇಲ್ಲಿ ಕತ್ತರ ಸ್ಟಾರ್ಟ್ ಮಾಡ್ಬಿಟ್ರು ಆಲ್ರೆಡಿ ಹಾ ಗೇರ್ ಲೈನ್ ಆಕಡೆ ನಾಸ್ಟ್ ಮಾಡಿದಾವೆ ಆಕಡೆ ಆ ಲೈನ್ ಹೋಗಿ ಬರಲೇನ ಆಯೋರು ಹಾ ಮತ್ತೆ ವಾಪಸ್ ಏನು ಬಂದಿ ಹೋಗ್ತೀನಿ ಇಕ್ಕೆಕ್ಕೆ ಸಂಧುದು ಸರ್ ಲೈನ್ ಹಾ

नम <coughs> जी <coughs>

ಹಿಂದೆ ನಮ್ಮ ತಂದೆಯವರು ಶಾಸಕರಿದ್ದಾಗ ನಮ್ಮ ಇಲಕಲ್ ನಗರದ ಬಡ ನೇಕಾರರಿಗೆ ಕೂಲಿ ಕಾರ್ಮಿಕರಿಗೆ ಇವತ್ತು ಅನೇಕ ಜನ ವಸತಿ ರಹಿತ ಏನೋ ಜನ ಇದ್ದರು ನಿವೇಶನ ಕೂಡ ಇರಲಿಲ್ಲ ಅವರಿಗೆ ಅಂತಲೇ ಈ ಒಂದು ಆರು ಎಕರೆ ಭೂಮಿಯನ್ನು ನಮ್ಮ ಗುರುಲಿಂಗಪ್ಪ ಸಜ್ಜನವರು ದಾನಪತ್ರವನ್ನು ಮಾಡಿ ಇವತ್ತು ರಾಜ್ಯಪಾಲರ ಹೆಸರಲ್ಲೇ ಈ ಜಮೀನನ್ನು ಬಿಟ್ಟುಕೊಟ್ಟರು ತದನಂತರ ಇಲ್ಲಿ ಸುಮಾರು ನಾನು ಶಾಸಕನಾದ ಮೇಲೆ ನೂರ ಎಂಬತ್ತೆರಡು ಏನು ಲೇಹ ಸೈಟನ್ನು ಮಾಡಿ ಒಂದೂರ ಎಂಬತ್ತೆರಡು ಕೂಡ ನಾನು ಅಕ್ಪತ್ರವನ್ನು ವಿತರಣೆ ಮಾಡಿದ್ದೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲೇ ತದನಂತರ ಮುಂದೆ ಎರಡು ಸಾವಿರ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೂ ಏನು ಈ ರಾಜ್ಯದಲ್ಲಿ ಆಡಳಿತ ಮಾಡಿರುವಂಥ ಸರ್ಕಾರ ಇರ್ಬೋದು ಇಲ್ಲಿ ಸ್ಥಳೀಯ ಶಾಸಕರು ಇರ್ಬೋದು ಇದನ್ನು ತ್ರೀ ಎಫ್ ಘೋಷಣೆ ಮಾಡಿದರು ಒಂದು ಆಶ್ರಯ ಲೇಔಟ್ ಆಶ್ರಯ ಲೇಔಟ್ ಆಗಿ ಹಕ್ಪತ್ರ ಕೊಟ್ಟಿದ್ರು ಕೂಡ ಇದನ್ನು ತ್ರೀ ಎಫ್ ಅಂತ ಘೋಷಣೆ ಮಾಡಿ ಏನೋ ಸಾಧನೆ ಮಾಡಬೇಕು ಅಂತ ಹೋಗಿದ್ದರು ಪಾಪ ಆದರೆ ಇಲ್ಲಿ ಜನರು ತೊಂದರೆ ಅನುಭವಿಸಿದ್ದರು ಪಾಪ ಇದ್ದಂಥ ಹಕ್ಕಪತ್ರ ಇದ್ದಂಥವ್ರಿಗೆ ಅವ್ರನ್ನ ಕಿತ್ತಿ ಗೊಂದಲ ಎಬ್ಬಿಸಿ ಒಕ್ಕಳೆಬ್ಬಿಸಿದರು ಜನರನ್ನು ಸಾಕಷ್ಟು ಜನ ಇಲ್ಲಿ ಪ್ರತಿಭಟನೆ ಮಾಡಿದರು ಅದರಲ್ಲಿ ಹಿಂದಿನ ನಮ್ಮ ನಗರಸಭೆಯ ಸದಸ್ಯರು ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು ನಾವು ಅವ್ರ ಪರವಾಗಿ ನಿಂತಿವಿ ಯಾಕಂದರೆ ಅದನ್ನು ಮಾಡಿದ್ದು ನಾವು ನಾವು ಕೊಟ್ಟಂಥ ಹಕ್ಕಪತ್ರವನ್ನು ತೆಗೆದು ಸ್ಲಮ್ ಬೋರ್ಡಿನ ಹಕ್ಕಪತ್ರವನ್ನು ಕೊಟ್ಟು ಇದನ್ನು ಸ್ಲಮ್ ಘೋಷಣೆ ಮಾಡಿ ಅನಧಿಕೃತ ಎಲ್ಲ ಅಷ್ಟು ಆಗದಾಗಿ ಕೂಡ ನಾವು ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ ಉದ್ದೇಶ ತಿಂದ್ರ ದ್ವೇಷ ಮಾಡುವಂಥದ್ದಲ್ಲ ಜನಪ್ರತಿನಿಧಿಗಳ ಹತ್ರ ಏನು ಒಂದು ಮಾನವೀಯತೆ ಇರಬೇಕು ಅಂತಂದರೆ ಕನಿಷ್ಠ ಒಂದು ಮಾನವೀಯತೆ ಇಟ್ಕೊಂಡು ಮನುಷ್ಯನಾಗಿ ಕೆಲಸ ಮಾಡಬೇಕಾಗತ್ತಲ್ಲ ಜನಪ್ರತಿನಿಧಿಗಳು ಇರ್ಬೋದು ಅವರು ಮನುಷ್ಯರು ನಾವು ಮನುಷ್ಯರೇ ಆ ಮನುಷ್ಯತ್ವವನ್ನು ಇಟ್ಕೊಂಡು ಅವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಇವತ್ತೇನು ಎರಡು ಎಕರೆ ಇಲ್ಲಿ ಆರು ಎಕರೆದಲ್ಲಿ ನಾಲ್ಕು ಎಕರೆ ಲೇಔಟ್ ಓಟ್ ಆಗಿ ಒನ್ನೂರ ಎಂಬತ್ತೆರಡು ಹಕ್ಕತ್ತರ ಕೊಟ್ಟಿದ್ವಿ ಹನ್ನೆರಡು ಎಕರೆ ಬಫರ್ ಝೋನ್ ಅಂತ ಬಿಟ್ಟಿದ್ವಿ ಆ ಬಫರ್ ಝೋನಲ್ಲಿ ಕೂಡ ಇವತ್ತು ಸುಮಾರು ನೂರ ಅರವತ್ತು ಮನೆಗಳನ್ನು ಕಟ್ಟೋದಕ್ಕೆ ಮುಂದಾಗಿದ್ವಿ ಇನ್ನು ಉಳಿದಂಥ ಹದಿನಾಲ್ಕು ಜನ ಫಲಾನುಭವಿಗಳು ಇಲ್ಲಿ ಅವ್ರಿಗೆ ಅಕ್ಕಪತ್ರ ಕೊಟ್ಟಿದ್ದಾರೆ ಸ್ಲಂ ಬೋರ್ಡ್ದು ಆದರೆ ಅವ್ರ ಜಾಗನೇ ಇಲ್ಲ ಪಾಪ ಅವ್ರಿಗೂ ಕೂಡ ಸರಿಪಡಿಸ್ಬೇಕಾಗಿದೆ ಅದಕ್ಕೆ ಅವೆಲ್ಲ ಗೊಂದಲವನ್ನು ಸರಿ ಮಾಡಿ ಮತ್ತು ಈ ಹೊಸದಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ಎರಡು ನೂರ ಐವತ್ತು ಮನೆ ಏನು ನಮ್ಮ ಸ್ಲಮ್ ಬೋರ್ಡಿನ ಥರ ಇಲ್ಲಿ ಮನೆ ಕಟ್ಟಡಕ್ಕೆ ಆದೇಶ ಆಗಿತ್ತು ಅದರಲ್ಲಿ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಮನೆಗಳನ್ನು ಈಗಾಗಲೇ ಕಟ್ಟಡದ ಹಂತದಲ್ಲಿದೆ ಕೆಲವೇ ದಿನಗಳಲ್ಲಿ ಅವರು ನಮ್ಮ ರಮೇಶ್ ವರ್ಮಾ ಏನು ಗುತ್ತಿಗೆದಾರರಿದ್ದಾರೆ ಮುಗಿಸುವಂತ ಮುಗಿಸುವಂಥ ಕೆಲಸದಲ್ಲಿದ್ದಾರೆ ಇವತ್ತು ನಮ್ಮ ಶಿವಾನಂದ ಎ ಅವರು ಕೂಡ ಬಂದಿದ್ದಾರೆ ನಮ್ಮ ಸ್ಲಂಬ್ ಬೋರ್ಡ್ ಎ ಅವರು ಕೂಡ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ ಇಲ್ಲಿ ಏನೇನು ಆಗಬೇಕು ಗಾರ್ಡನ್ ಆಗಬೇಕು ರಸ್ತೆಗಳಾಗಬೇಕು ಗಟರ ಆಗಬೇಕು ಬಿದಿ ದೀಪ ಆಗಬೇಕು ಚರಂಡಿ ಆಗಬೇಕು ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಲೇಬೇಕು ನಾವು ಅದಕ್ಕೆ ಈಗಾಗಲೇ ನಾನು ಸರ್ಕಾರದಲ್ಲಿ ಪ್ರಸ್ತಾವನೆ ಇಟ್ಟಿದ್ದೆ ಮಾನ್ಯ ನಮ್ಮ ಯು ಡಿ ಮಿನಿಸ್ಟರ್ ಸುರೇಶ್ ಅವರಿಗೆ ಈಗಾಗಲೇ ನಮಗೆ ನಾಲ್ಕು ಕೋಟಿ ರೂಪಾಯಿಯನ್ನು ಇಲ್ಲಿ ಗುರುಲಿಂಗಪ್ಪ ಕಾಲೋನಿ ಏನು ರಸ್ತೆ ಗಟರು ರಸ್ತೆ ಬದಿ ಏನು ಬೀದಿ ದೀಪ ಈ ಚರಂಡಿ ಕುಡಿ ನೀರಿನ ವ್ಯವಸ್ಥೆ ಯಾಕಂದರೆ ಮುಖ್ಯವಾಗಿ ರಸ್ತೆನೇ ಇಲ್ಲ ಭಾಳ ವರ್ಷದಿಂದ ಅದನ್ನೂ ಅದನ್ನು ಕೂಡ ಮಾಡಬೇಕು ಅನ್ನೋದು ಒಂದು ಕೈಗೆತ್ಕೊಂಡಿದ್ವಿ ಖಂಡಿತವಾಗಿ ಇನ್ನು ಒಂದು ವರ್ಷದಲ್ಲಿ ಈ ಗುರುಲಿಂಗಪ್ಪನ ಕಾಲನಿ ಒಂದು ನಕ್ಷಣ ಬದಲಿ ಮಾಡ್ತೀವಿ ಅದನ್ನು ಮಾಡಿ ತೋರಿಸ್ತೀವಿ ಯಾಕಂದರೆ ಇವರು ಹಿಂದೆ ಹೋಗಿ ಅನ್ಯಾಯ ಮಾಡಿ ಪಾಪ ಒಕ್ಕ ಲಭಿಸಿ ಕಿತ್ತಿ ಇದ್ದಂಥ ಅಕ್ಪತ್ರ ಕೊಟ್ಟಂಥವ್ರಿಗೆ ಆಶ್ರಯ ಕಾಲೋನಿಯಲ್ಲಿ ಅಕ್ಪತ್ರ ನಾನು ಹಿಡಿದ್ರೂ ಕೂಡ ಇಲ್ಲಿ ಗೋಲ್ಮಾಲ್ ಮಾಡಿ ಏನೋ ಸಾಧನೆ ಮಾಡಿ ನಾವು ಮಾಡ್ತೀವಿ ಅನ್ನೋದು ತೋರಿಸೋದಕ್ಕೆ ಹೋಗಿದ್ರು ಅವ್ರ ಕೈಯಲ್ಲಿ ಒಂದು ಮನೆಯನ್ನು ಕೂಡ ತಾಲೂಕಲ್ಲಿ ಕಟ್ಟೋಕ್ಕಾಗಿಲ್ಲ ಹಿಂದಿನ ಶಾಸಕರಿಗೆ ಆಗಲಿ ಹಿಂದಿನ ಆಡಳಿತ ಮಾಡಿದಂಥವ್ರು ಈ ತಾಲೂಕಿನಲ್ಲಿ ಏನಾದರೂ ಇವತ್ತು ಆಶ್ರಯ ಮನೆಗಳು ಸ್ಲಮ್ ಮನೆಗಳು ಬಡವ್ರಿಗೆ ಮನೆ ಆಗಿದ್ರೆ ಅದು ನನ್ನ ಅವಧಿಯಲ್ಲಿ ನಮ್ಮ ತಂದೆಯವರ ಅವಧಿಯಲ್ಲಿ ನಮ್ಮ ತಾಯಿಯವರ ಅವಧಿಯಲ್ಲೇ ಮಾತ್ರ ಅದಕ್ಕೆ ಈ ಕಾಲನಿಯನ್ನು ಕೂಡ ನಾವು ಏನೇನು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಅಭಿವೃದ್ಧಿ ಮಾಡಬೇಕಾಗಿದೆ ಅದನ್ನು ಖಂಡಿತವಾಗಿ ಮಾಡ್ತೀವಿ ಈಗಾಗಲೇ ಅನೇಕ ಯೋಜನೆಗಳು ಏನು ಆಸ್ರೆಯ ಲೋಟುಗಳಿರ್ಬೋದು ಸ್ತಂಭನೆಗಳಿರ್ಬೋದು ಅಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ ರಸ್ತೆ ಇಲ್ಲ ಬೀದಿ ದೀಪ ಇಲ್ಲ ಚರಂಡಿ ಇಲ್ಲ ಕುಡಿಯ ನೀರಿನ ವ್ಯವಸ್ಥೆ ಇರಲಿಲ್ಲ ಅವಲ್ಲಕ್ಕೂ ಕೂಡ ಇವತ್ತು ನಲ್ವತ್ತೆರಡು ಎಕರೆ ಆದಿಯಾಗಿ ನಮ್ಮ ಎಸ್ ಆರ್ ಕೆ ಕಾಲೊನಿ ಗದ್ಗೆಯಿಂದ ಆದಿಯಾಗಿ ಎಲ್ಲ ಡೆವಲಪ್ಮೆಂಟ್ಗೂ ಕೂಡ ನಾವು ಈಗ ಅನುದಾನವನ್ನು ಕೇಳಿದ್ವಿ ಸರ್ಕಾರ ಅನುದಾನ ಕೂಡ ಕೊಡೋದಕ್ಕೆ ಮಂಜೂರಾತಿ ಮಾಡಿದೆ ಆ ಎಲ್ಲ ಹಿಂದಿನ ಸರ್ಕಾರದಲ್ಲಿ ಕೆಲವೊಂದಷ್ಟು ಅಕ್ಪಾತ್ರ ಕೊಟ್ಟು ಗೊಂದಲದೊಳಗೆ ಇದ್ದಾರೆ ಇವ್ರಿಗೆ ಏನು ಹೇಳಕ್ಕೆ ಆಗ್ತದೆ ಇಲ್ಲಿ ನಿವಾಸಿಗಳಿಗೆ ಅದನ್ನೇ ಹೇಳಿದ್ನಲ್ಲ ನಾನು ನಾನು ರಾಜಕೀಯ ಮಾಡಿದರೆ ಭಾಳ ತಾಗಲ್ಲ ತ್ರೀ ಎಫ್ ರದ್ದಾಗತ್ತೆ ಇವ್ರು ಮಾಡಿದ ತಪ್ಪು ಯಾರ್ಯಾರ ಅಧಿಕಾರಿಗಳು ಅದ್ರಾಗ ಅದಾರ ಶಾಮಿಲ್ ಆಗ್ಯಾರ ಅವ್ರು ಉಸರು ಮನೆಗೆ ಹೋಗ್ತಾರ ಆ ಕೆಲಸ ಮಾಡಿಲ್ಲ ನಾನು ಮಾಡಬಾರ್ದು ಅಂತ ಯಾಕಂದ್ರೆ ಅದರಲ್ಲಿ ಅನ್ಯಾಯ ಆಗೋದು ಜನರಿಗೆ ಮುಖ್ಯವಾಗಿ ಅಧಿಕಾರಿಗೆ ಅನ್ಯಾಯ ಮಾಡಿದ ತಪ್ಪಿಗೆ ಜನರು ಕಷ್ಟಪಡ್ಬೇಕಾಗಿದೆ ಆ ಜನರಿಗೆ ಅನ್ಯಾಯ ಆಗಬಾರ್ದು ಅಂತಲೇ ನಾನೀಗ ಅದನ್ನು ತ್ರೀ ಎಫ್ ಇಟ್ಕೊಂಡೇ ಅವ್ರಿಗೆ ಮನೆ ಒದಗಿಸುವಂಥ ಕೆಲಸ ಮಾಡ್ತಾ ಇದ್ದೀನಿ ಕೊಟ್ಟು ರಾ ಕೊಟ್ಟೋಗಿರ್ಬೇಕಾದ್ರೆ ಅವರ ಸೈಟ್ ತೋರಿಸಿ ಮನೆ ಕಟ್ಕೊಡ್ಬೇಕಲ್ಲ ಸುಮ್ಮನೆ ಅಕ್ಕಪತ್ರ ಕೊಟ್ಬಿಟ್ರೆ ನಾವೇನು ಮಾಡಿದ್ವಿ ಆಸ್ರಿಗೆ ಲೇಔಟ್ ಮಾಡಿದ್ವಿ ಆರು ಎಕರೆ ಲೇಔಟ್ ಮಾಡಿ ಅಕ್ಕಪತ್ರ ತೊಗೊಂಬಂದು ಕೊಟ್ಟಿದ್ವಿ ರಾಜೀವ್ ಗಾಂಧಿ ವಸ್ತಿನಿ ನಿಗಮ ನಂತರ ಅದು ಇವ್ರು ಏನು ಮಾಡಿದ್ರು ಅವ್ರಿಗೆ ಮನೇನಿಲ್ಲ ಏನಿಲ್ಲ ಅಕ್ಕಪತ್ರ ವಿತರಣೆ ಮಾಡಿ ಹೋಗ್ಬಿಟ್ರು ಬಂದಿಲ್ಲ ಅಂದರೆ ತೋರ್ಸಾಕಿದ್ರು ಜನರಿಗೆ ನಾವು ಕೊಟ್ಟಿವಿ ಅನ್ನೋದಕ್ಕೆ ಕಷ್ಟ ಆದ್ರೆ ಮನೆ ಕಟ್ಕೊಡೋರು ಯಾರೀಗ ಈಗ ನಮ್ಮ ಸರ್ಕಾರ ಮಾಡ್ತಾ ಇದೆ ಇತ್ತು ಅನುದಾನ ಕೊಟ್ಟು ನಾವು ಮನೆ ಕಟ್ಕೊಡ್ತಾ ಇದೀವಿ ಅವ್ರಿಗೆ ಎರಡು ನೂರ ಐವತ್ತು ಮನೆಗಳನ್ನು ಅವ್ನು ಮಾಡಿಕೊಡ್ತೀವಿ ಅದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳು ಕೂಡ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ ಇದರ ಉದ್ದೇಶ ಇಷ್ಟೇ ಫಲಾನುಭವಿಗಳಿಗೆ ವಂಚಿತ ಆಗಬಾರ್ದು ಪಾಪ ಅವರು ನಿಜವಾದ ಫಲಾನುಭವಿಗಳು ಯಾಕಂದರೆ ಇಲ್ಲ ಅವ್ರಿಗೆ ಸೈಟ್ಗಳಿಲ್ಲ ಅಂತ ಬಡವರು ಇದ್ದಾರೆ ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಹಿಂದರ್ದು ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಇದರಲ್ಲಿ ದ್ವೇಷ ರಾಜಕೀಯನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ ನಿಮ್ಮ ವಿರೋಧಿಗಳೇ ಈಗ ನಿಮ್ಮನ್ನು ಹೊಗಳ್ತಾ ಇದ್ದಾರೆ ಭೂಮಿ ಪೂಜೆ ಎಲ್ಲ ನೀವು ಅಭಿವೃದ್ಧಿ ಕಂಡು ಇದಕ್ಕೆ ಏನು ಹೇಳ್ತೀರಿ ಸರ್ ಈಗ ಗೊತ್ತಾಗುತ್ತಲ್ಲ ಯಾರು ಅವಧಿ ಒಳಗೆ ಎಷ್ಟೆಷ್ಟು ಕೆಲಸಗಳಾದವು ಅನ್ನೋದು ಗೊತ್ತಿದ್ದಾವಲ್ಲ ಜನರಿಗೆ ಅದಕ್ಕೆ ಹೇಳಿದ್ದೀನಿ ನಾನು ಹಲವಾರು ಬಾರಿ ದಾಖಲೆಗಳನ್ನು ತೊಗೊಂಡು ಮಾತಾಡಬೇಕು ಪುಕ್ಷಟ್ಟೆ ಮಾತಾಡೋಕೆ ನನಗೂ ಬರುತ್ತೆ ಭಾಳಷ್ಟು ಬಾಯಿ ಬಿಟ್ಟರೆ ಹಾಂ ಪುಕ್ಷೆ ಮಾತಾಡೋಕೆ ನನಗೆ ಗೊತ್ತಿಲ್ಲ ನನಗೆ ಏನಾದರೂ ಒಂದು ಜನ ನನಗೆ ಪ್ರತಿನಿಧಿ ಅಂತ ಅವಕಾಶ ಕೊಟ್ಟಿದ್ದಾರೆ ಶಾಸಕನ ಮಾಡಿದ್ದಾರೆ ನನ್ನ ಜವಾಬ್ದಾರಿಯನ್ನು ನಿಭಾಯಿಸೋದು ನನಗೆ ಗೊತ್ತಿದೆ ಇವರಂಗ ಬೂಸಿ ಮಾತು ಸುಳ್ಳು ಮಾತು ಮಾತಾಡುವಂಥದ್ದು ನನಗೆ ಅವಶ್ಯಕತೆ ಇಲ್ಲ ನಾನು ಅದನ್ನ ಮಾಡೋದೇ ಇಲ್ಲ